Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಐದನೆಯ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು doctor Arun Kumar S R.
Doctor Padekallu Vishnu ಭಟ್ಟರು ಆಕಾಶವಾಣಿಗಾಗಿ ಅವರ ವಿದ್ಯಾರ್ಥಿಯಾಗಿ ಸಂದರ್ಶನವನ್ನು ಮಾಡಲು ಬಹು ಸಂತೋಷ ಪಡುತ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ನೀವೀಗ ಭಾಗವತದ ಕುರಿತು, ಯಕ್ಷಗಾನದ ಪ್ರಸಂಗಗಳನ್ನು ಕುರಿತು ನೀವು ಅಧ್ಯಯನ ಮಾಡಿದಿರಿ.
ಹಾಂ ಹ್ಞೂ
ಆಮೇಲೆ ಯಕ್ಷಗಾನದಲ್ಲೂ ಸಾಕಷ್ಟು ಕೆಲಸ ಮಾಡಿದಿರಿ.
ಹಾಂ ಈಗ ನೀವು ಭಾಗವತದ ಯಕ್ಷಗಾನ ಅಂತ ಹೇಳುವಾಗ ಒಂದು ಎಡೆಯಲ್ಲಿ ಒಂದು ಮಾತು.
ಹೇಳಿ ಹೇಳಿ.
ಈಗ ನನ್ನ ಸಂಶೋಧನೆಯ ವಿಷಯ ಭಾಗವತದ ಯಕ್ಷಗಾನ ಪ್ರಸಂಗಗಳು ಎಂಬಂಥದ್ದು.
ಹೌದು ಹೌದು.
ಹಾಗಾದ ಕೂಡಲೇ ಜನ ಗ್ರಹಿಸುವುದು ಭಾಗವತಿಕೆ ಅಂತ.
ಹಾಂ
ಇದು ಭಾಗವತಿಕೆ ಬಗ್ಗೆ, ಹಾಂ ನೀವು ಭಾಗವತಿಕೆ ಬಗ್ಗೆ ಸಂಶೋಧನೆ ಮಾಡಿದವರ ಅಂತೇಳಿ. ಅದಕ್ಕೆ ನಾನು ಭಾಗವತಿಕೆ ಬಗ್ಗೆ ಮಾಡಿದ್ದಲ್ಲ, ಭಾಗವತದ ಯಕ್ಷಗಾನ ಪ್ರಸಂಗಗಳು ಅಂತ.
ಹ್ಞೂ
ಹಾಗಾದರೆ ನಿಮಗೆ ಕುಣಿತ ಎಲ್ಲ ಗೊತ್ತುಂಟಾ ಅಂತ ಮತ್ತಿಂದು ಪ್ರಶ್ನೆ.
ಹ್ಞೂ
ಅಂದರೆ ಯಕ್ಷಗಾನ ಅಂತ ಹೇಳಿದ ಕೂಡಲೇ ಆಟದ ಬಗೆಗೆ ಸಂಶೋಧನೆ, ಯಕ್ಷಗಾನ ಬಯಲಾಟದ ಬಗ್ಗೆ ಸಂಶೋಧನೆ, ಅಥವಾ ಬಯಲಾಟದಲ್ಲಿ ಕಾಣುವಂಥ ವೇಷಗಳಿರ್ಬೋದು, ಹಾಡುಗಾರಿಕೆ ಇರ್ಬೋದು, ವಾದ್ಯಗಳಿರ್ಬೋದು, ಇಂಥದ್ದರ ಬಗೆಗೆ ರಂಗಪ್ರಯೋಗದ ಬಗೆಗೆ ಸಂಶೋಧನೆ ಅಂತಲೇ ಭಾವಿಸುವುದಷ್ಟೇ ಹೊರತು ಅದಕ್ಕೆ ಎಲ್ಲದಕ್ಕೂ ಹಿನ್ನೆಲೆಯಾದಂಥ ಪ್ರಸಂಗ ಸಾಹಿತ್ಯ ಇದೊಂದು ಇದೆ ಅಂತ ಹೇಳುವಂಥದ್ದು ಸಾಮಾನ್ಯ ಜನಕ್ಕೆ ನೆನಪಿಗೆ ಬರುವುದಿಲ್ಲ.
ಹೌದು ಹ್ಞೂ ಪ್ರಸಂಗ. ಹೌದು, ಅದರ ಬಗ್ಗೆ. ಹ್ಞೂ
ನನ್ನದು ಭಾಗವತದ ಯಕ್ಷಗಾನ ಪ್ರಸಂಗಗಳು, ಆದ್ದರಿಂದ ನನ್ನದು ಸಾಹಿತ್ಯ ದೃಷ್ಟಿಯ ಅಧ್ಯಯನ, ಪ್ರಸಂಗವನ್ನು ಒಟ್ಟು ಸಾಹಿತ್ಯ ಎಂಬುದಾಗಿ ತೆಗೆದುಕೊಂಡು, ಆಮೇಲೆ ನನಗೆ ಕುಣಿತ ಗೊತ್ತಿಲ್ಲ, ಹಾಡುಗಾರಿಕೆ ಅದರ ತಾಳಾಲಯ ಇತ್ಯಾದಿಗಳು ಗೊತ್ತಿಲ್ಲ, ಆಮೇಲೆ ಚೆಂಡೆ ಮದ್ದಳೆ ಇತ್ಯಾದಿಗಳು ಯಾವುದೂ ಗೊತ್ತಿಲ್ಲ.
ಸರಿ. ಹ್ಞೂ ಭಾಗವತಿಗೆ ಗೊತ್ತಿಲ್ಲ. ಓಕೆ.
ನಾನು ಸಾಹಿತ್ಯ ವಿದ್ಯಾರ್ಥಿ. ಪ್ರಶ್ನೆಗೆ
ಈಗ ಅಲ್ಲಿ ಗ್ರಂಥಸೂಚಿಯನ್ನು ಮಾಡುವ ಸಂದರ್ಭಕ್ಕೆ
ಹಾಂ ಯಕ್ಷಗಾನ ಗ್ರಂಥಸೂಚಿ ತಯಾರು ಮಾಡಿದ ವಿಷಯ ಕೇಳೋದು ನೀವು.
ಗ್ರಂಥಸೂಚಿ ಮೊತ್ತ ಮೊದಲ ಬಾರಿಗೆ ಅಂತ ಒಂದು ಮಾಹಿತಿ ಸಿಗುತ್ತೆ ನೀವು ಹೇಳಿದರೆ ಒಂದು ಕಡೆಗೆ.
ಹಾಂ,
ಅಂದರೆ ಹಿಂದೆ ಮಾಡಿಲ್ಲ ಅಂತ ಅರ್ಥವೋ, ಅಥವಾ ಆ ಪದ್ಧತಿ ಇರಲಿಲ್ಲ ಅಂತ ಅರ್ಥವೋ, ಅಥವಾ ಆ ಕ್ರಮವೇ ಗೊತ್ತಿರಲಿಲ್ಲ ಅಂತ ಅರ್ಥವೋ, ಹೇಗೆ? ಅಂದರೆ ಶಾಸ್ತ್ರೀಯ ರೀತಿಯಲ್ಲಿ ಒಂದು ಗ್ರಂಥಸೂಚಿಯನ್ನು ನಿರೂಪಣೆ ಮಾಡ್ತಕ್ಕಂಥ ಕೆಲಸವನ್ನು.
ಯಕ್ಷಗಾನಕ್ಕೆ ಗ್ರಂಥಸೂಚಿಯನ್ನು ಮಾಡಿ ಅದು ಪ್ರಕಟ ಆದ್ದು ನನ್ನ ಪುಸ್ತಕ ಮೊದಲು.
ಹಾಂ
ಗ್ರಂಥಸೂಚಿ ಮಾಡುವಂತಹದ್ದು ಅದು ಹೊಸತೇನಲ್ಲ.
ಹೌದು
ಅನೇಕ ರೀತಿಯ ಗ್ರಂಥಸೂಚಿಗಳು ಹಿಂದೆಯೂ ಬಂದಿವೆ, ಈಗಲೂ ಬರ್ತಾ ಇವೆ.
ಹೌದು
ನಮ್ಮ ಪ್ರಾಚೀನ ಸಾಹಿತ್ಯದ ಆ ಕಾಲದಲ್ಲಿ ಗ್ರಂಥ ಸೂಚಿ ಮಾಡುವಂಥ ಪದ್ಧತಿ ಇತ್ತೋ ಇಲ್ಲವೋ ಎಂಬುದರ ಬಗ್ಗೆ ಸ್ಪಷ್ಟ ಕಲ್ಪನೆ ಇಲ್ಲ. ಅಂದರೆ ಹಿಂದೆ ಹಳಗನ್ನಡ ಕಾಲದಲ್ಲಿ, ನಡುಗನ್ನಡ ಕಾಲದಲ್ಲಿ ಗ್ರಂಥಗಳನ್ನು ಪಟ್ಟಿ ಮಾಡಿ ಗ್ರಂಥ ಸೂಚಿ ಮಾಡುವಂಥ ಪದ್ಧತಿ ಇತ್ತೋ ಇಲ್ಲವೋ ಎಂಬುದು ನಮಗೆ ಗೊತ್ತಿಲ್ಲ, ಪ್ರಾಯಶಃ ಇರಲಿಲ್ಲ.
ಬಹುಶಃ ಇದ್ದಿರಲಿಲ್ಲ. ಇಲ್ಲ,
ಮತ್ತು ಪಾಶ್ಚಾತ್ಯರ ಸಂಪರ್ಕ ನಮಗಾದ ಮೇಲೆ ಪಾಶ್ಚಾತ್ಯ ಕ್ರಮದ ನಿಘಂಟುಗಳು, ಪಾಶ್ಚಾತ್ಯ ಕ್ರಮದ ಸೂಚಿಗಳು ಇತ್ಯಾದಿಗಳೆಲ್ಲ ಸಿದ್ಧ ಆಗಲಿಕ್ಕೆ ಪ್ರಾರಂಭವಾದವು. ಹಾಗೆ ಅದರಲ್ಲಿ ನಮ್ಮಲ್ಲಿ ಸಂಸ್ಕೃತ ಗ್ರಂಥಗಳಿಗೆ ಅನೇಕ ಸೂಚಿಗಳು ಬಂದಿವೆ, ಹಸ್ತಪ್ರತಿಗಳ ಸೂಚಿಗಳು ಬಂದಿವೆ, ಪುಸ್ತಕ ಮುದ್ರಿತ ಗ್ರಂಥಗಳ ಸೂಚಿಗಳು ಬಂದಿವೆ, ಗ್ರಂಥಗಳು ಪ್ರಕಟ ಆಗಿವೆ, ಆ ಸೂಚಿಗಳು ಪ್ರಕಟ ಆಗಿವೆ. ಸೂಚಿಗಳು ಅಧ್ಯಯನ ವಿಷಯ ಒಂದಿದ್ದರೆ ಆ ವಿಷಯದ ಅಧ್ಯಯನಕ್ಕೆ ಪೂರಕವಾದಂಥ ಸಾಹಿತ್ಯ. ಅಂದರೆ ಒಂದು ಅಧ್ಯಯನಕ್ಕೆ ನಾವು ತೊಡಗಬೇಕಾದ್ರೆ ಅದಕ್ಕಿಂತ ಮೊದಲು ಏನೇನು ಗ್ರಂಥಗಳು ಬಂದಿವೆ, ಏನೇನು ಅಧ್ಯಯನಗಳಾಗಿವೆ, ಅದರ ಪೂರಕ ವಿಷಯಗಳೆಲ್ಲ ಅಲ್ಲಿ ಸಿಗ್ತವೆ.
ಅದನ್ನು ಸೂಚಿಸುವ ಗ್ರಂಥಗಳನ್ನು ನೀವು ಪಟ್ಟಿ ಮಾಡಿ ಕೊಡುವಂಥದ್ದು
ಹೌದು, ಆದ್ದರಿಂದ ಸಂಶೋಧಕರಿಗೆ ಅನುಕೂಲವಾಗುವಂಥದ್ದು. ಸಾಮಾನ್ಯ ಓದುಗನಿಗೆ ಈಗ ಒಂದು ಕಥೆ ಓದಿದ ಹಾಗೋ, ಪದ್ಯ ಓದಿದ ಹಾಗೋ, ಕಾವ್ಯ ಓದಿದ ಹಾಗೋ ಸೂಚಿಯನ್ನು ಓದುವ ಪದ್ಧತಿಯೂ ಇಲ್ಲ, ಅಗತ್ಯವೂ ಇಲ್ಲ.
ಅಗತ್ಯ ಇಲ್ಲ, ಅಗತ್ಯವೂ ಇಲ್ಲ. ಹೌದು,
ಅಗತ್ಯ ಇರುವಾಗ ನೋಡಿಕೊಳ್ಳುವಂತಹದ್ದು. ಹಾಗೆ ನನ್ನದು ಈ ಯಕ್ಷಗಾನದ ಸಂಶೋಧನೆ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ನನ್ನ ವಿಷಯಕ್ಕೆ ಸಂಬಂಧಿಸಿದ, ಅಂದರೆ ಭಾಗವತಕ್ಕೆ ಸಂಬಂಧಿಸಿದ ಪ್ರಸಂಗಗಳನ್ನು ಮಾತ್ರ ಸಂಗ್ರಹ ಮಾಡಿದ್ದಲ್ಲ, ಏನು ಸಂಗ್ರಹಕ್ಕೆ ಸಿಗ್ತದೋ ಎಲ್ಲವನ್ನೂ ಸಂಗ್ರಹ ಮಾಡ್ತಾ ಹೋದೆ.
ಅದನ್ನು ಪೂರ್ತಿ ಸಂಗ್ರಹ ಮಾಡ್ತಾ ಹೋದ್ರಿ.
ಸಂಗ್ರಹ ಮಾಡ್ತಾ ಹೋಗಿ ಇವುಗಳನ್ನು ಒಂದು ಸೂಚಿ ಮಾಡಿದರೆ ಒಳ್ಳೆಯದು, ಇನ್ನೊಬ್ಬರಿಗೂ ಪ್ರಯೋಜನ ಆಗಬಹುದು ಅಂತ ಹೇಳಿ ಆ ದೃಷ್ಟಿಯಿಂದ ಅದನ್ನು ಮಾಡ್ತಾ ಹೋದೆ. ಆದ್ದರಿಂದ ಇದು ನನ್ನ ಪ್ರೌಢ ಪ್ರಬಂಧದ ಅಥವಾ ಸಂಶೋಧನೆಯ ಸಂದರ್ಭದ ಒಂದು ಉಪ ಉತ್ಪನ್ನವಾಗಿ ಬಂದದ್ದು ಅಂತ ಹೇಳಬಹುದು.
ಓಕೆ, ಸರಿ.
ಉಪ ಉತ್ಪನ್ನ ಯಾವಾಗಲೂ ಒಂದು ದೊಡ್ಡ ಸಂಶೋಧನೆ ನಡೀತಾ ಇದ್ದರೆ ಅದರ ಉಪ ಉತ್ಪನ್ನವಾಗಿ ತುಂಬ ಗ್ರಂಥ ಮಾ ಸಿಗ್ತವೆ.
ಮಾಹಿತಿಗಳು ಸಿಗ್ತವೆ ಸಿಗ್ತವೆ.
ಈಗ ಡಾಕ್ಟರ್ ಚಿದಾನಂದ ಮೂರ್ತಿಯವರು ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಮಾಡಿದರು.
ಹೌದು ಹೌದು ಹೌದು.
ಅವರು ಎಷ್ಟೋ ಶಾಸನಗಳಿಗೆ ಸಂಬಂಧಪಟ್ಟ ಹಾಗೆ, ಸಾಂಸ್ಕೃತಿಕ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಲೇಖನಗಳನ್ನು ಬರೆದಿದ್ದಾರೆ. ಅವು ಆಮೇಲೆ ಪುಸ್ತಕ ರೂಪದಲ್ಲಿಯೂ ಬಂದಿವೆ. ಅವು ಉಪ ಉತ್ಪನ್ನಗಳು. ನಿಜವಾಗಿ ನೇರವಾಗಿ ಪ್ರಬಂಧದಲ್ಲಿ ಬರೆಯೋದಿಲ್ಲ, ಬರೆಯುವ ಸಂದರ್ಭ ಇಲ್ಲ, ಅಗತ್ಯ ಇಲ್ಲ, ಅದು ಪೂರಕವಾದಂಥದ್ದು.
ಬರೆಯುವುದಿಲ್ಲ.
ಹಾಗೆಯೇ ಇದು ಒಂದು ಪೂರಕ ಉತ್ಪನ್ನ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ. ಇದು ಎರಡು ಸಾವಿರದ ಆರನೇ ಇಸವಿಯಲ್ಲಿ ಬಂತು.
ಗಾನ ಬಂತ ಓ
ಹೆರಂಜೆ ಕೃಷ್ಣ ಭಟ್ರ ಒಂದು ಉಮೇದಿನಲ್ಲಿ ಬಂದಂಥದ್ದು. ಯಕ್ಷಗಾನ ಕೇಂದ್ರ ಅವರ ನಿರ್ದೇಶಕತ್ವದಲ್ಲಿತ್ತು.
ಅವರಲ್ಲಿ
ಆ ಅದರಿಂದ ಪುಸ್ತಕ ಬಂತು. ಅದರಲ್ಲಿ ಒಂದೇ ನಮೂನೆಯ ಸೂಚಿ ಅಲ್ಲ, ಅದರಲ್ಲಿ ಹೇಗಿದೆ ಅಂತ ಹೇಳ್ತೇನೆ.
ಅದನ್ನು ನಾನು ನಾನು ಕೇಳಬೇಕೆಂದದನ್ನು.
ಒಂದು ಯಕ್ಷಗಾನ ಪ್ರಸಂಗ ಸೂಚಿ, ಅಕಾರಾದಿ ಪ್ರಕಾರವಾಗಿ ಯಕ್ಷಗಾನ ಪ್ರಸಂಗಗಳನ್ನು ಪಟ್ಟಿ ಮಾಡಿ ಒಂದು ಕಲಮಿನಲ್ಲಿ ಪಟ್ಟಿ, ಅದರ ಎದುರುಗಡೆ ಅದರ ಕವಿ ಯಾರು ಅಂತ ಗೊತ್ತಿದ್ದರೆ ಅದನ್ನು ಬರೆಯುವುದು.
ಓಕೆ, ಓ
ಆಮೇಲೆ ಸಾಂಕೇತಿಕವಾಗಿ ಸಂಕೇತಾಕ್ಷರಗಳಲ್ಲಿ ಅದು ಮುದ್ರಿತವೋ ಅಮುದ್ರಿತವೋ, ರಾಮಾಯಣ ಪ್ರಸಂಗವೋ ಭಾರತ ಪ್ರಸಂಗವೋ ಭಾಗವತ ಪ್ರಸಂಗವೋ ಪೌರಾಣಿಕ ಪ್ರಸಂಗವೋ ಕಾಲ್ಪನಿಕ ಪ್ರಸಂಗವೋ ಅಂತೇಳಿ. ಈಗ ಕಾಲ್ಪನಿಕ ಪ್ರಸಂಗ ಆದರೆ ಕಾಪ್ರ,
ಆ ರೀತಿ
ಜಾನಪದ ಪ್ರಸಂಗ ಆದರೆ ಜಾಪ್ರ, ಭಾರತ ಪ್ರಸಂಗ ಆದರೆ ಭಾಪ್ರ, ಭಾಗವತ ಪ್ರಸಂಗ ಆದರೆ ಭಾಗಪ್ರ, ಹೀಗೆ ಸಂಕೇತಗಳನ್ನು ಕೊಟ್ಟು ಪ್ರತಿ ಈ ಒಂದು ನಮೂದೇನಿದೆ ಅದರ ಎದುರು ಅದನ್ನು ಬರೆಯುವುದು.
ಓ ಹೌದು.
ಆಮೇಲೆ ಕವಿ ಗೊತ್ತಿಲ್ಲ ಒಂದು ಪ್ರಶ್ನಾರ್ಥಕ ಚಿಹ್ನೆ, ಅಮುದ್ರಿತ ಆದರೆ ಗೊತ್ತಿದ್ದರೆ ಅಮುದ್ರಿತ ಅಂತ ಬರೆಯೋದು.
ಹ್ಞೂ ಕಾಲವು ಕಾಲ ಇಲ್ಲ, ಕಾಲವಲ್ಲ.
ಕಾಲ ಇಲ್ಲ, ಕಾಲ ಬರಲಿಕ್ಕಿಲ್ಲ, ಅದರಲ್ಲಿ ಬರಲಿಲ್ಲ.
ಈಗಾಗದ್ರೆ ಪಾರ್ಥಿಸುಬ್ಬನಿಂದ ಹಿಡಿದು
ಹಿಡಿದು ಯಕ್ಷಗಾನ ಪ್ರಸಂಗದ ಹೆಸರು ಪಾರ್ಥಿಸುಬ್ಬ ಗೊತ್ತಿದ್ದರೆ ಪಾರ್ಥಿಸುಬ್ಬ, ಆಮೇಲೆ ರಾಪ್ರ, ಇಷ್ಟೇ.
ಅಷ್ಟೆ.
ಮುದ್ರಿತ, ಅಮುದ್ರಿತ ಆದರೆ ಅಮು ಅಂತ ಬರೆಯೋದು. ಮುದ್ರಿತ ಆದರೆ ಏನು ಬರೀಲಿಕ್ಕಿಲ್ಲ, ಅಮುದ್ರಿತ ಆದರೆ ಅಮು, ಅಮುದ್ರಿತ.
ಇದು ಎರಡು ಸಾವಿರದ ಆರರವರೆಗಿನ ಒಂದು ಪಟ್ಟಿ.
ಎರಡು ಸಾವಿರದ ಆರರವರೆಗಿಂದು, ಆವಾಗ ಎರಡು ಸಾವಿರದ ಆರಕ್ಕಿಂತ ಸಾಕಷ್ಟು ವರ್ಷ ಹಿಂದೆ, ಒಂದು ತಲೆಮಾರಿನಷ್ಟು ಹಿಂದೆ, ಅಂದರೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನಿಂದಲೇ ಯಕ್ಷಗಾನ ಮೇಳಗಳು ಯಕ್ಷಗಾನವನ್ನು ಜನಪ್ರಿಯಗೊಳಿಸಿ ಹೊಸ ಪ್ರಸಂಗಗಳ ಅನ್ನು ಆಡುವ ಕ್ರಮ ರೂಢಿಗೆ ತಂದಿದ್ದು.
ಹೌದು
ಪ್ರತಿ ವರ್ಷವೂ ಈ ವರ್ಷದ ನೂತನ ಕಲಾ ಕಾಣಿಕೆ ಅಂತ ಹೇಳಿ ಹೇಳಿ ಹೊಸ ಪ್ರಸಂಗವನ್ನು ಅನೇಕ ಮಂದಿ ಹೊಸ ಪ್ರಸಂಗಕರ್ತರು ಬಂದಿದ್ದರು.
ಹೌದು ಹೌದು, ಅಮೃತರೆಲ್ಲ ವಿಶೇಷವಾಗಿ ಬರ್ತಾರೆ.
ಹೌದು ಹೌದು, ಹಾಗೆ ಹೊಸ ಪ್ರಸಂಗಗಳು ಆಗ ಬಂದಿದ್ದು ಮತ್ತು ಎಷ್ಟೋ ಪ್ರಸಂಗಗಳು ಒಂದೇ ವರ್ಷ ರೂಢಿಗೆ ಬಂದು ಮತ್ತಿನ ವರ್ಷ ಇಲ್ಲದಾದ್ದು ಉಂಟು.
ಹೌದು,
ನಮಗೆ ಎಷ್ಟು ಸಿಕ್ ಸಾಧ್ಯವೋ ಅಷ್ಟನ್ನು ನಾನು ಅದನ್ನು ಸಂಗ್ರಹ ಮಾಡಿದೆ. ಯಾವುದರಿಂದ? ಪತ್ರಿಕೆಗಳಲ್ಲಿ ಬಂದದ್ದು ಕೂಡ. ಈಗ ಉದಯವಾಣಿ ಪತ್ರಿಕೆಯಲ್ಲಿ ಸಾಮಾನ್ಯ ಒಂದು ಮೂರು ನಾಲ್ಕು ತಿಂಗಳ ಕಾಲ ಯಾವ ಪ್ರಸಂಗ ಎಲ್ಲಿ ಆಟ ಆಗ್ತದೆ, ಯಾವ ಮೇಳ ಆಡ್ತದೆ ಅಂತ ಹೇಳೋದನ್ನು ಹಾಕ್ತಾರೆ, ಪಟ್ಟಿ ಬರ್ತದೆ.
ಒಂದು ಪಟ್ಟಿ ಬರ್ತದೆ ಬರ್ತದೆ.
ಆದರೆ ಹೆಚ್ಚಾಗಿ ಅದರಲ್ಲಿ ಪ್ರಸಂಗಕರ್ತರ ಹೆಸರಿರುವುದಿಲ್ಲ.
ಹೌದು ಹೌದು.
ಎಷ್ಟೋ ಪ್ರಸಂಗಕರ್ತರ ಹೆಸರನ್ನು ಹುಡುಕಿಕೊಂಡು ಹೋದಂಥದ್ದುಂಟು. ಎಷ್ಟೋ ಬಾರಿ ಪ್ರಸಂಗಕರ್ತರು ಯಾರೋ ಯಾರ ಹೆಸರಿನಲ್ಲಿಯೋ ಅದು ಪ್ರಸಿದ್ಧವಾಗುವುದು ಕೂಡ ಉಂಟು. ಅದೆಲ್ಲ ಮತ್ತೆ ಗೊತ್ತಾದಂಥದ್ದು. ಆ ಬಗ್ಗೆ ನಾನೊಂದು ಪ್ರತ್ಯೇಕ ಯಾರಿಂದ ವಿರಚಿತ ಪ್ರಸಂಗ ಅಂತ ಒಂದು ಪ್ರತ್ಯೇಕ ಲೇಖನವನ್ನೇ ಬರೆದಿದ್ದೇನೆ. ಅದು ಯಕ್ಷಗಾನ ಅಧ್ಯಯನ ಪುಸ್ತಕದಲ್ಲಿ ಉಂಟು.
ಹ್ಞೂ
ಎಷ್ಟೋ ಜನ ಪ್ರಸಂಗದ ಕಥೆ ಬರೆದವರು, ಅವರು ನಮ್ಮದೇ ಪ್ರಸಂಗ ಅಂತ ಹೇಳಿಕೊಂಡಂತಹದ್ದುಂಟು.
ಓ ಓ ಅದರ
ಪದ್ಯ ಬರೆದವರಲ್ಲ, ಪ್ರಸಂಗ ಬರೆದವರಲ್ಲ. ಪ್ರಸಂಗ ಅಂತ ಕಥೆಗೆ ಮಾತ್ರ ಅಲ್ಲ ಹೆಸರು, ಕಥೆಗೆ ಹೇಳುವುದಿಲ್ಲ. ಪ್ರಸಂಗ ರೂಪ ಪದ್ಯ ರೂಪದಲ್ಲಿರಬೇಕು, ಪ್ರಸಂಗ ರೂಪದಲ್ಲಿರಬೇಕು.
ಪದ್ಯ ಪದ್ಯ ರೂಪದಲ್ಲಿ ಇರಬೇಕು. ಹೌದು,
ಅದನ್ನು ಬರೆದವರು ಯಾರೋ ಅವರು ಕವಿಗಳು. ಎಷ್ಟೋ ಜನ ಹೀಗೆ ಇದರ ಬಗ್ಗೆ ಒಂದು ಪ್ರಸಂಗ ಮಾಡಿಕೊಡಿ ಅಂತ ಕವಿತೆ ಬರೆಯಬಲ್ಲವರ ಹತ್ರ ಕೊಟ್ಟು ಬರೆಸಿ ಅವರಿಗೆ ಏನಾದರೂ ಒಂದು ಕಿಂಚಿತ್ ಸಹಾಯಧನ ಏನಾದರೂ ಕೊಟ್ಟು ನಮಸ್ಕಾರ ಅಂತ ಹೇಳಿ ಈಚೆ ಬಂದು ಅವರ ಹೆಸರಿನಲ್ಲೇ ಮಾಡಿಕೊಂಡಂಥದ್ದು ಬೇಕಾದಷ್ಟು ಉಂಟು.
ಕಥೆಯನ್ನು
ಇದು ನಾನು ಮಾಡಿದ ಪಟ್ಟಿಯಲ್ಲಿಯೂ ಇಂಥದ್ದಿರಬಹುದು. ಯಾಕೆಂದರೆ ಯಾ ಪ್ರಸಿದ್ಧರು ಯಾರೋ ಅವರ ಹೆಸರಿನಲ್ಲಿ ಅದು ಇದ್ದಿರಬಹುದು.
ಕರೆಕ್ಟ್.
ಕೆಲ ಕೆಲವು ಹೊಸ ಪ್ರಸಂಗಗಳಲ್ಲಿ ಬರೆದವರಲ್ಲದೆ ಬೇರೆ ಜನರ ಹೆಸರು ಬಂದಿರಲಿಕ್ಕೂ ಸಾಧ್ಯ ಉಂಟು.
ಹೌದು ಹೌದು ಹೌದು
ಇರಲಿ, ಇದು ಪ್ರಸಂಗಗಳ ಪಟ್ಟಿ ಒಂದು. ಎರಡನೇದು ಕವಿ ಮತ್ತು ಪ್ರಸಂಗ. ಈಗ ಇದು ಪ್ರಸಂಗದ ಆಕಾರಾದಿ, ಮತ್ತೊಂದು ಕವಿಗಳ ಆಕಾರಾದಿ. ಈಗ ಒಬ್ಬನೇ ಕವಿ ನಾಲ್ಕು ಪ್ರಸಂಗ, ಆರು ಪ್ರಸಂಗ, ಎಂಟು ಪ್ರಸಂಗ ಬರೆದಿದ್ದಾನೆ.
ಹೌದು
ಕವಿಯ ಹೆಸರು ಮೊದಲು ಆಕಾರಾದಿ ಪ್ರಕಾರ, ಆಮೇಲೆ ಆತ ಬರೆದ ಎಲ್ಲ ಪ್ರಸಂಗಗಳನ್ನು ಆಕಾರಾದಿಯಾಗಿ ಜೋಡಿಸಿದ್ದು. ಹಾಗೆ ಇದರ ವ್ಯುತ್ಕ್ರಮವಾದ್ದು ಮೊದಲನೇ ಪಟ್ಟಿಯ ವ್ಯುತ್ಕ್ರಮವಾದ, ಎರಡನೇದು ಅದರಲ್ಲಿ ಉಂಟು. ಈಗ ಮೊದಲನೇದಲ್ಲಿ ಅಂಗದ ಸಂಧಾನ, ಪಾರ್ಥಿಸುಬ್ಬ, ರಾಪ್ರ ಅಂತ ಬರೆದಿರ್ತದೆ.
ಹೌದು.
ಎರಡನೇ ಭಾಗದಲ್ಲಿ ಅಲ್ಲಿ ಪಾರ್ಥಿಸುಬ್ಬ ಅಂತ ಬರ್ತದೆ, ಅದರ ಮುಂದೆ ಪಂಚವಟಿ ಬಾ ಹೌದು, ಅದು ಹಾಗಿರ್ತದೆ ಆ ರೀತಿ.
ಕವಿದ್ರಲ್ಲಿ ಮತ್ತೆ ಪ್ರಸಂಗ ಪ್ರಸಂಗದ ಹೆಸರು. ಹ್ಞೂ
ಎರಡನೇದು. ಇನ್ನು ಅದರಲ್ಲಿ ಇನ್ನೊಂದು ಪಟ್ಟಿ ಬಂದಿದೆ, ಅದು ಯಾವುದು ಅಂದರೆ ಯಕ್ಷಗಾನ ಆಧಾರ ಗ್ರಂಥಗಳು ಅಂತ. ಯಕ್ಷಗಾನ ಅದರ ಪರಿಚಯ, ವಿಮರ್ಶೆ, ಸಂಶೋಧನೆ ಈ ಹೆಸರಿನಲ್ಲಿ ಪುಸ್ತಕ ರೂಪದಲ್ಲಿ ಏನೆಲ್ಲ ಬಂದಿದೆ ಅವುಗಳ ಒಂದು ಪಟ್ಟಿ. ಅದರ ಬಗ್ಗೆ ಒಂದು ಸಣ್ಣ ಪರಿಚಯ, ಒಂದು ಎರಡು ಮೂರು ವಾಕ್ಯಗಳಲ್ಲಿ. ಇದರಲ್ಲಿ ಲೇಖನಗಳ ಸಂಕಲನವೋ ಎಂಥದ್ದು ಎಲ್ಲ. ಅದರಲ್ಲಿ ಸಣ್ಣ ಒಂದು ಹತ್ತು ಹನ್ನೆರಡು ಪುಟದ್ದು ಪುಸ್ತಕ ರೂಪದಲ್ಲಿ ಬಂದರೆ ಕೊಟ್ಟಿದ್ದೇನೆ.
ಓಕೆ,
ಕೆಲವು ನೂರು ಪುಟ ಇದ್ದದ್ದು ಸಂಚಿಕೆಯ ರೂಪದಲ್ಲಿದ್ದದ್ದು ಅದಿಲ್ಲ, ಸ್ಮರಣ ಸಂಚಿಕೆ ಅದನ್ನು ಕೊಡಲಿಲ್ಲ. ಈಗ ಉದಾಹರಣೆಗೆ ಕೂಡ್ಲು ಮೇಳ ಅಂತೆಲ್ಲ ಬಾಸಾಮಗ ಮಲ್ಪೆ ಅವರದ್ದು ಪುಸ್ತಕ ಉಂಟು, ಪುಸ್ತಕ ರೂಪದಲ್ಲಿ ಪ್ರಕಟ ಆಗಿದೆ. ಒಂದು ಹತ್ತು ಹನ್ನೆರಡು ಪುಟ ಇದೆ, ಒಂದು ಲೇಖನ ಅದು ನಿಜವಾಗಿ ಅದೇ ಪುಸ್ತಕ ರೂಪದಲ್ಲಿ ಬಂದೆ, ಅದು ಅದರಲ್ಲಿ ಸಿಗ್ತದೆ.
ಸಿಗ್ತದೆ.
ಕೆಲವು ದೊಡ್ಡದು ದೊಡ್ಡದು ಸಂಚಿಕೆ ರೂಪದಲ್ಲಿ ಒಂದು ಏಳೆಂಟು ಲೇಖನ ಇದ್ದ ಸಂಚಿಕೆಯು ಸಂಚಿಕೆ ಆದ್ದರಿಂದ ಬರಲಿಲ್ಲ, ಪುಸ್ತಕ ರೂಪದಲ್ಲಿ ಬಂದದ್ದು ಹಾಕಿದೆ.
ಇದನ್ನು ಹೇಗೆ ಹುಡುಕಿದ್ರಿ ನೀವು? ಈ ಸಂಗ್ರಹಗಳನ್ನು ಹೇಗೆ ಮಾಡಿದ್ರಿ?
ಹುಡು ಈ ಸಂಗ್ರಹ ಹುಡುಕುವುದು ಅಂತ ಹೇಳಿದರೆ, ಯಕ್ಷಗಾನ ಅಂತ ಹೇಳಿದಾಗ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಪುಸ್ತಕ ಯಾವುದಿದ್ದರೂ ಕೊಂಡುಕೊಳ್ಳುವುದಾದರೆ ಕೊಂಡುಕೊಳ್ಳುವುದು, ಅಥವಾ ಅದು ಏನಾದರೂ ಸಿಕ್ಕುವಂತಾದರೆ ನನಗೆ ಇದೊಂದು ಪ್ರತಿ ಸಿಕ್ಕಬಹುದಾ ಅಂತ ಕೇಳುವುದು.
ಓ, ಕೊಡ್ಬೋದು, ಕೇಳೋದು.
ಹೀಗೆ ಕೇಳಿ ಕೊಂಡುಕೊಂಡೇ ಸಂಗ್ರಹ ಮಾಡಿದಂಥದ್ದು ಹೆಚ್ಚಿಂದು ಹಾಗೆ. ಈ ಹೆಚ್ಚಿಂದು ನನ್ನಲ್ಲಿದೆ. ಈಗ ಇತ್ತೀಚೆಯ ವರ್ಷಗಳಲ್ಲಿ, ಅಂದರೆ ಈಗ ಸುಮಾರು ಒಂದು ಹತ್ತು ವರ್ಷಗಳಲ್ಲಿ ನನಗೆ ಹಾಗೆ ಸಂಗ್ರಹ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಪುಸ್ತಕಗಳು ಬಂದಿವೆ.
ಬಂದಿವೆ, ಬೇರೆ ಅಧ್ಯಯನಗಳು ಅಧ್ಯಯನಗಳಾಗಿವೆ.
ಯಕ್ಷಗಾನ ಅಕಾಡೆಮಿಯಲ್ಲಾದ ಮೇಲೆ ತುಂಬ ಪುಸ್ತಕಗಳು ಬಂದಿವೆ. ಹೌದು, ಆದ್ದರಿಂದ ಈಗಿಂದು ಎಲ್ಲ ಸಮಗ್ರವಂತ ಕೇಳಿದರೆ ಇಲ್ಲ.
ಹೌದು.
ಆದ್ದರಿಂದಲೇ ನಾನು ಈಗ ಆ ಯಕ್ಷಗಾನ ಗ್ರಂಥಸೂಚಿಯನ್ನು ಪರಿಷ್ಕರಿಸಲಿಕ್ಕೆ ಹೊರಡಲಿಲ್ಲ. ಅದರಲ್ಲಿ ಆಧಾರ ಗ್ರಂಥಸೂಚಿಯನ್ನು ಮಾತ್ರ ಪರಿಷ್ಕರಿಸಿ, ಅಂದರೆ ಗ ಯಕ್ಷಗಾನದ ಬಗೆಗೆ ಬಂದ ಪುಸ್ತಕಗಳನ್ನು ಮಾತ್ರ ಪರಿಚಯಿಸಿ ಪರಿಷ್ಕರಿಸಿ ಅದನ್ನು ಮಾಡಬೇಕಂತ ಉಂಟು, ಒಂದೇ ಸೂಚಿಯಾಗಿ ಮಾಡಬೇಕಂತ ಉಂಟು.
ಈ ಈ ಈ ಬಗೆಯ ಗ್ರಂಥಸೂಚಿ ಉಂಟಲ್ಲ ಸರ್, ಇದನ್ನು ಮಾಡಬೇಕಾಗಿದ್ದರೆ ಎಮ್ ಎಯಲ್ಲಿ ಪಾಠ ಮಾಡುವ ವರದರಾಜರಾವ್ ಅಂತವರು ನಿಮಗೆ ಪ್ರೇರಣೆ ಆದರೂ ಅಥವಾ ಹೇಗೆ, ಅಥವಾ ಬೇರೆ ಯಾರಾದ್ರನ್ನು
ಹಾಂ, ಅವರದ್ದು ಅದು ಬೇರೆ ಅಂತ ಹೇಳಿದರೆ ನೋಡಿ, ಅಲ್ಲಿ ಅವರು ಗ್ರಂಥ ಸೂಚಿಯ ಬಗ್ಗೆ ವಿಶೇಷವಾಗಿ ಏನು ಹೇಳಲಿಲ್ಲ, ಹೇ ಸಂಪಾದನೆ ಬಗ್ಗೆ ಹೇಳಿದ್ದಾರೆ.
ಸಂಪಾದನೆ ಬಗ್ಗೆ ಹೆಚ್ಚು ಹೇಳಿದ್ದಾರೆ. ಹೌದು.
ಇಲ್ಲಿ ನಾನು ವಿವೇಕಾನಂದ ಕಾಲೇಜಿನಿಂದ ಹೊರಟು ಇಲ್ಲಿ ಈ ತುಳು ನಿಘಂಟು ಯೋಜನೆಗೆ ಸೇರಿಕೊಳ್ಳುವಂಥ ಹಂತದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸವಿಯ ಕೊನೆ, ಆವಾಗ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನವರು ಒಂದು ನಿಘಂಟು ಬಗ್ಗೆ ಒಂದು ಕಮ್ಮಟ ಮಾಡಿದರು, ಒಂದು ವಾರದ್ದು.
ಹ್ಞೂ ಹ್ಞೂ
ಆ ಕಮ್ಮಟಕ್ಕೆ ನಾನು ಹೋಗಿದ್ದೆ. ಇನ್ನು ಮುಂದೆ ನಾನು ತುಳು ನಿಘಂಟುವಿಗೆ ಹೋಗಬೇಕಾಗ್ತದೆ ಅದು ನನಗೆ ಇಲ್ಲಿ ಆಯ್ಕೆ ಆದ ವಿಷಯ ಗೊತ್ತಿತ್ತು.
ಹೌದು.
ಇನ್ನು ಒಂದು ವಾರವೇನೋ ಇತ್ತು, ಅದು ದಶಂಬರ್ ತಿಂಗಳಿನಲ್ಲಿ ಆದದ್ದು.
ಹ್ಞೂ
ಜಿ ವೆಂಕಟಸುಬ್ಬಯ್ಯನವರು ಅದನ್ನು ಏರ್ಪಡಿಸಿದಂಥದ್ದು. ಅಲ್ಲಿ ಈ ನಿಘಂಟು ತರಬೇತಿ, ನಿಘಂಟು ಮಾಡುವುದು ಹೇಗೆ, ಶಬ್ದಗಳನ್ನು ಸಂಗ್ರಹ ಮಾಡುವುದು ಹೇಗೆ, ಅಕಾರಾದಿಗೆ ಜೋಡಿಸುವುದು ಹೇಗೆ, ಅರ್ಥ ಬರೆಯುವಂಥ ಕ್ರಮ ಇತ್ಯಾದಿಗಳೆಲ್ಲವನ್ನು ಅಲ್ಲಿ ಹೇಳಿಕೊಟ್ಟಿದ್ದರು.
ಹ್ಞೂ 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 ಹ್ಞೂ
ಅಲ್ಲಿ ಬೇರೆ ಬೇರೆ ಜನ ವಿದ್ವಾಂಸರು, ಇದು ವೆಂಕಟಾಚಲ ಶಾಸ್ತ್ರಿಗಳು ಅದಕ್ಕೆ ಬಂದಿದ್ದರು ಅಂತ ನೆನಪಾಗುವುದಿಲ್ಲ ನನಗೆ.
ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅಥವಾ ಎಲ್ ಬಸವರಾಜು ಬಂದಿದ್ದಾರೆ.
ತುಂಬ ಜನ ಬಂದಿದ್ದರು ಅಲ್ಲಿ.
ಹ್ಞೂ
ಬಾಲಸುಬ್ರಹ್ಮಣ್ಯಂ ಅಂತ ಒಬ್ಬರು ಬಂದಿದ್ದರು, ಭಾಷಾ ವಿಜ್ಞಾನಿಗಳು.
ಹಾಂ.
ಹೀಗೆಲ್ಲ ಬೇರೆ ಬೇರೆ ಒಬ್ಬರು ಗೋಡೆ ಅಂತಲೋ ಏನೋ ಹೆಸರು, ಇಲ್ಲಿಂದ ಬಂದಿದ್ದರು. ಪುಣೆಯಿಂದ ಒಬ್ಬರು ಬಂದಿದ್ದರು.
ಓ. ಹ್ಞೂ
ಆಮೇಲೆ ಜಯಶ್ರೀ ಗುಣೆ ಅಂತ ಹೇಳಿ ಒಬ್ಬರು, ಅವರು ಅದರಲ್ಲಿ ಅದೆಲ್ಲ ಸಂಸ್ಕೃತ ನಿಘಂಟುವಿನಲ್ಲಿ ಕೆಲಸ ಮಾಡ್ತಾ ಇದ್ದವರು, ಅವರಿದ್ದರು. ಹೀಗೆ ತುಂಬ ಜನ ಬಂದಿದ್ದರು. ಅಲ್ಲಿ ಬಿಬ್ಲಿಯೋಗ್ರಫಿ ಮತ್ತು ಇಂಡಿಸಸ್, ಇಂಡಿಸಸ್ ಅಂದರೆ ಇಂಡೆಕ್ಸ್, ಇಂಡೆಕ್ಸ್ ತಯಾರಿ ಇತ್ಯಾದಿಗಳ ಬಗ್ಗೆ ಕೂಡ, ಈ ನಿಘಂಟು ತಯಾರಿಯ ಜೊತೆಗೆ ಇಂಡೆಕ್ಸ್ ತಯಾರು ಮಾಡೋದು ಹೇಗೆ, ಇಂಡೆಕ್ಸ್ ಅಂದರೆ ಪದಕೋಶ, ಅದನ್ನು ತಯಾರು ಮಾಡೋದು ಹೇಗೆ ಅಂತ ಹೇಳುವಂಥದ್ದು ಇತ್ಯಾದಿಗಳೆಲ್ಲ, ಪದಸೂಚಿ, ಪದಕೋಶ ಅಲ್ಲ, ಪದಸೂಚಿಗಳನ್ನು ತಯಾರು ಮಾಡೋದು ಹೇಗೆ ಅಂತ ಅದನ್ನು ಹೇಳಿಕೊಟ್ಟಿದ್ದರು.
ಇಂಡೆಕ್ಸ್ ಪದಕೋಶ. ಹೌದು.
ಇದೆಲ್ಲ ಸೇರಿ ನನಗೆ ಈ ಗ್ರಂಥಸೂಚಿ ಮಾಡಬೇಕು ಅಂತ ಹೇಳುವಂಥ ಒಂದು ಅಪೇಕ್ಷೆ ಆಯಿತು. ಹಾಗೆ ಅದನ್ನು ಮಾಡ್ತಾ ಹೋದೆ. ನಾನೇ ಮೊದಲಿಗನಲ್ಲ, ಪುಸ್ತಕ ಪ್ರಕಟ ಆದ್ದು ನನ್ನದು ಮೊದಲು, ಬೇರೆ ಪುಸ್ತಕ ರೂಪದಲ್ಲಿ ಬರಲಿಲ್ಲ.
ಹಾಂ, ಈ ಅಂದರೆ ಸರಿ ಅಲ್ಲ, ಈಗ
ಆ ಮೊದಲು ಪ್ರಯತ್ನ ಪಟ್ಟವರಿದ್ದರು.
ಇದ್ದರು ಧರ್ಮಸ್ಥಳದಲ್ಲಿ ಒಬ್ಬರು ಶಾಸ್ತ್ರಿಗಳು ಅಂತಿದ್ದರು, ಉಮಾಪತಿ ಶಾಸ್ತ್ರಿ.
ಹಾಂ, ಉಮಾಪತಿ ಶಾಸ್ತ್ರಿ. ಹ್ಞೂ,
ಅವರು ಯಕ್ಷಗಾನದ ಸೂಚಿಗಳನ್ನು ಮಾಡಿದ್ದಾರೆ.
ಅದು ಯಕ್ಷಗಾನ ಹಸ್ತಪ್ರತಿ ಸೂಚಿ, ಗ್ರಂಥಸೂಚಿ, ಹಸ್ತಪ್ರತಿ ಸೂಚಿ ಇತ್ಯಾದಿ.
ಅದು ಹಸ್ತಪ್ರತಿ ಸೂಚಿ, ಹಸ್ತಪ್ರತಿ ಸೂಚಿ ಎಲ್ಲ ಮಾಡಿದ್ದಾರೆ.
ಹೌದು, ಅದು ಬಂದಿದೆ.
ಹೌದು,
ಆಮೇಲೆ ಪುಸ್ತಕ ರೂಪದಲ್ಲಿಯೂ ಬಂದಿದೆ, ಆಮೇಲೆ ಬಂದಿದೆ.
ಆಮೇಲೆ ಬಂತು ಕಾಣಿಸ್ತದೆ, ಆಮೇಲೆ ಬಂತು
ಇದು ಆಮೇಲೆ ಬಂದದ್ದಲ್ಲ, ಅದನ್ನು ಮೊದಲೇ ಬಂದಿರೋ ಸಾಕು.
ಅಲ್ಲ, ಮೊದಲೇ ಬಂದಿದೆ, ಮೊದಲೇ ಬಂದಿದೆ ಅಲ್ಲ, ಹಸ್ತಪ್ರತಿಗಳ ಸೂಚಿ.
ಅದು ಇದು ಪ್ರಸಂಗ ಸೂಚಿ ಅಲ್ಲ, ಅದು ಅದು ಹಸ್ತಪ್ರತಿಗಳ ಸೂಚಿ. ಅದು ದೊಡ್ಡ ಕೆಲಸವೇ, ಬಹಳ ದೊಡ್ಡ ಕೆಲಸ, ವರ್ಣನಾತ್ಮಕ ರೂಪದಲ್ಲಿ ಮಾಡಿದ್ದಾರೆ.
ಹೌದು, ಕರೆಕ್ಟ್.
ಈ ಸೂಚಿ ತಯಾರು ಮಾಡುವುದಕ್ಕೆ ಮೊದಲು ಪು ಶ್ರೀನಿವಾಸ ಭಟ್ರು ಕಟೀಲು ಅವರು ಮತ್ತು ಮುಂಬಯಿಯ ಅಲ್ಲಿ ಯಕ್ಷಗಾನದ ಕೆಲಸ ಎಲ್ಲ ಮಾಡ್ತಾಯಿದ್ರು H B L Rao H B L Rao ಇವರು ಇಬ್ಬರು ಸೇರಿ ಪ್ರಸಂಗಗಳ ಪಟ್ಟಿ ಮಾಡಿದ್ದಾರೆ.
ಹ್ಞೂ ಹಾಂ, ಕಟೀಲು ಕಟೀಲು, ಹೌದು ಹೌದು. H B L R, ಹೌದು. ಓ
ಆ ಪಟ್ಟಿಯನ್ನು ಪು ಶ್ರೀನಿವಾಸ ಭಟ್ರು ನನಗೂ ಕೊಟ್ಟಿದ್ದಾರೆ. ಅದನ್ನು ನಾನಿಲ್ಲಿ ಬಳಸಿಕೊಂಡಿದ್ದೇನೆ. ಅದರಲ್ಲಿ ಇದ್ದದ್ದು ಕಡಿಮೆ, ಎಲ್ಲಿಯಾದರೂ ಒಟ್ಟಾರೆ ಎಲ್ಲ ಸೇರಿ ಒಂದು ಎಂಟುನೂರೋ ಸಾವಿರವೋ ಪ್ರಸಂಗಗಳ ಹೆಸರಿರ್ಬೋದು.
ಹೌದು. ಹ್ಞೂ
ನನಗೆ ಸಾಧಾರಣ ಎರಡೂವರೆ ಸಾವಿರ ಪ್ರಸಂಗಗಳ ಹೆಸರು ಸಿಕ್ಕಿದೆ.
ಹ್ಞೂ
ನಾನು ಯಕ್ಷಗಾನ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರ ಹತ್ರ ಕೆಲವು ಸಲ ಕೇಳಿದ್ದುಂಟು, ಒಂದು ಪ್ರಸಿದ್ಧ ಒಟ್ಟಾರೆ ಯಕ್ಷಗಾನದ ಕ್ಷೇತ್ರದಲ್ಲಿ ಪ್ರಸಂಗಗಳು ಎಷ್ಟಿರಬಹುದು ಅಂತ. ಬೇರೆ ಬೇರೆ ದೊಡ್ಡ ದೊಡ್ಡ ಕಲಾವಿದರ ಹತ್ರ ಕೇಳಿದ್ದೇನೆ, ಹಿರಿಯಡ್ಕ ಗೋಪಾಲರಾಯರ ಹತ್ರವೂ ಕೇಳಿದ್ದೇನೆ ಎಷ್ಟಿರಬಹುದು ಅಂತ. ಒಂದು ನೂರೈವತ್ತೆಲ್ಲ ಇರಲಿಕ್ಕಿಲ್ವಾ ಕೇಳಿದರು, ನೂರೈವತ್ತು ಇನ್ನೂರು ಇರಲಿಕ್ಕಿಲ್ವಾ ಅಂತ ಕೆಲವರು ಕೇಳಿದ್ದಾರೆ. ಗೋಪಾಲರಾಯರು ಎಷ್ಟು ಕೇಳಿದ್ದಾರೋ ಗೊತ್ತಿಲ್ಲ. ಯಾರಿಗೂ ಐನೂರು ಆರುನೂರು ಒಂದು ಸಾವಿರ ಒಂದೂವರೆ ಸಾವಿರ ಪ್ರಸಂಗಗಳಿರ್ಬೋದು ಎಂಬ ಕಲ್ಪನೆಯೇ ಇಲ್ಲ.
ನೋಡಿ, ಹಾಗಾದರೆ
ಅಷ್ಟು ಪ್ರಸಂಗಗಳು ಬಂದಿವೆ, ಜಾನಪದ ಪ್ರಸಂಗಗಳು, ಪಾಡ್ದನಗಳನ್ನು ಆಧರಿಸಿದ ಪ್ರಸಂಗಗಳು, ಎಲ್ಲ ಪ್ರಸಂಗಗಳು ಸೇರಿ ಈಗ ಅದರ ಸಂಖ್ಯೆ ಮತ್ತೂ ಹೆಚ್ಚಾಗಿದೆ, ಇನ್ನೂ ಜಾಸ್ತಿ ಆಗಿದೆ.
ಇನ್ನೂ ಜಾಸ್ತಿ ಆಗಿರ್ಬೋದು. ಅಂದರೆ ಅಜ್ಞಾತ ಕವಿಗಳು ತುಂಬ ಜನ ಇದ್ದಿರ್ಬೋದು.
ಅಜ್ಞಾತ ಕವಿಗಳು ತುಂಬ ಜನ ಇದ್ದಾರೆ. ಆಮೇಲೆ ಪ್ರಸಂಗಗಳು ಬರೆದು ಆ ಪ್ರಸಂಗಗಳು ದೊರಕದ ಪ್ರಸಂಗಗಳು, ಹೆಸರು ಮಾತ್ರ ದೊರಕುವ ಪ್ರಸಂಗಗಳು ತುಂಬ ಇವೆ. ಇದು ಉದಾಹರಣೆಗೆ ನಮ್ಮ ವಾಸುದೇವ ಸಾಮಗರು, ಅವರು ಕೆಲವು ಪ್ರಸಂಗ ಬರೆದಿದ್ದಾರೆ.
ಹೌದು.
ಆಯಾ ವರ್ಷಕ್ಕೆ ಬೇಕಾದ ಪ್ರಸಂಗ ಮಾಡೋದು. ಅವರ ಹತ್ರ ಕೇಳಿದ್ದಕ್ಕೆ ಯಾವ ಪ್ರಸಂಗ ಎಲ್ಲ ಬರೆದಿದೆ ಅಂತ ಯಾರು ನೆನಪಿಟ್ಟಿದ್ದಾರೆ ಅದನ್ನು ನೆನಪೇ ಇಲ್ಲ.
ಅಯ್ಯೋ,
ಅದು ಕೆಲವೆಲ್ಲ ಬರೆದಕ್ಕೆ ಆದಿ ವರ್ಷ ಹೋಗಿದೆ, ಅದು ಆ ವರ್ಷ ಆಗಿದೆ ಹೋಗಿದೆ. ಇಂಥ ಪ್ರಸಂಗಗಳು ತುಂಬ ಉಂಟು. ಅದು ಕೆಲವೆಲ್ಲ ಹೆಸರು ಸಿಗ್ತದೆ, ಕೆಲವು ಹೆಸರು ಸಿಕ್ಕುವುದಿಲ್ಲ. ಈಗ ನಾನು ಪಟ್ಟಿ ಮಾಡಿದ್ದಲ್ಲಿ ಎಲ್ಲ ಪ್ರಸಂಗಗಳನ್ನು ನೀವು ನೋಡಿದ್ದೀರಾ ಅಂತ ಕೇಳಿದರೆ ಇಲ್ಲ, ಹೆಸರು ನೋಡಿದ್ದೇನೆ ಅಷ್ಟೇ. ಇನ್ನು ಕೆಲವು ಪ್ರಸಂಗಗಳು ಹೇಗುಂಟು ಅಂತ ಹೇಳಿದರೆ, ಒಂದು ಪ್ರಸಂಗ ಮುದ್ರಿತವಾಗಿರ್ತದೆ, ಅವನ ಒಬ್ಬ ಕವಿಯದ್ದು, ಅವನು ಬೇರೆ ಒಂದು ಏಳೆಂಟು ಪ್ರಸಂಗ ಬರೆದಿರ್ತಾನೆ. ಮುಂದೆ ಬರಲಿರುವ ಕೃತಿಗಳು ಇವು ಅಂತ ಹೊರಪುಟದಲ್ಲಿ ಒಂದು ಪಟ್ಟಿರ್ತದೆ.
ಪಟ್ಟಿ ಕೊಡ್ತಾರೆ.
ಅಂದರೆ ಅವರು ಬರೆದಿದ್ದಾರೆ, ಪ್ರಿಂಟ್ ಆಗಬೇಕಷ್ಟೆ, ಮುದ್ರಿತ ಆಗಬೇಕಷ್ಟೆ.
ಹೌದು ಹೌದು ಹೌದು.
ಅಂಥ ಪಟ್ಟಿಗಳಿಂದ ನಾನಾ ಇದ್ದುಕೊಂಡಿದ್ದೇನೆ ಹೆಸರು
ಹ್ಞೂ ಆದರೆ ಅದು ಆಡಲ್ಪಡಬೇಕಲ್ವೇ?
ಅಲ್ಲ, ಅದು ಅದು ಆಡಿದ ಪ್ರಸಂಗ ಅಂತಲ್ಲ, ಪ್ರಸಂಗ ಮಾತ್ರ.
ಅಥವಾ ಅದು
ಈಗ ಪ್ರಸಂಗಗಳೆಲ್ಲವನ್ನು ಆಡಿದ್ದಾರೆ, ಎಲ್ಲವೂ ಜನಪ್ರಿಯವಾಗಿದೆ, ಎಲ್ಲವೂ ರಂಗಕ್ಕೆ ಬಂದಿದೆ ಅಂತ ಇಲ್ಲ.
ಹಾಂ ಓಕೆ ಓಕೆ ಅಷ್ಟೇ ಅಷ್ಟೇ.
ಪ್ರಸಂಗ ಕೃತಿ ಅಷ್ಟೇ. ಅದನ್ನು ಆಡೋದು ಬಿಡೋದು ಮತ್ತಿನವರ ಕೆಲಸ, ಪ್ರಸಂಗ ಬರೆಯುವುದು ಪ್ರಸಂಗಕರ್ತನ ಕೆಲಸ. ಹಾಗೆ
ಇಷ್ಟು ಎರಡೂವರೆ ಸಾವಿರದಷ್ಟು ಎರಡು ಸಾವಿರದ ಆರರವರೆಗೆ.
ಅಷ್ಟು ಸಿಕ್ಕಿದೆ. ಈಗ ಅದಕ್ಕಿಂತಲೂ ಈಗ ಅದಕ್ಕಿಂತಲೂ ಹೆಚ್ಚಿದೆ. ನಮ್ಮ ಕಬ್ಬಿನಾಲೆ ವಸಂತ ಭಾರದ್ವಾಜರದ್ದು ಯಕ್ಷಗಾನ ಕವಿಚರಿತ್ರೆ ಬಂದಿದೆ, ಯಕ್ಷಗಾನ ಸಾಹಿತ್ಯ ಚರಿತ್ರೆ ಬಂದಿದೆ.
ಹೌದು ಹೌದು,
ಇದನ್ನೆಲ್ಲ ನೋಡಿದರೆ ಇನ್ನೂ ಹೆಚ್ಚು ಪ್ರಸಂಗಗಳು ಸಿಗ್ತವೆ.
ಇರ್ಬೋದು, ಬಂದಿರ್ಬೋದು.
ಆದ್ದರಿಂದಲೇ ನನಗೀಗ ಹೊಸ ಕಾಲದಲ್ಲಿ ನಾನು ಅದನ್ನು ಪರಿಷ್ಕರಿಸಲಿಕ್ಕೆ, ಪಟ್ಟಿ ಪರಿಷ್ಕರಿಸಲಿಕ್ಕೆ ಹೋಗಲಿಲ್ಲ. ಯಕ್ಷಗಾನ ಗ್ರಂಥಗಳನ್ನು, ಯಕ್ಷಗಾನದ ಬಗೆಗೆ ಬಂದ ಗ್ರಂಥಗಳನ್ನು ಪರಿಷ್ಕರಿಸಿ ಪಟ್ಟಿ ಮಾಡಬೇಕಂತ ಉಂಟು ಇನ್ನೊಮ್ಮೆ.
ಹ್ಞೂ ಇದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಸರ್, ನೀವು ಯಕ್ಷಗಾನ ಅಧ್ಯಯನ ಅಂತ ಒಂದು ಗ್ರಂಥ ತಂದಿದ್ದೀರಿ, ಅದರಲ್ಲಿ ಪ್ರಭಾಕರ ಜೋಶಿಯವರ ಒಂದು ಮುನ್ನುಡಿಯೂ ಇದೆ ಅಂತ ಹೇಳಿದಿರಿ, ಭಾಳ ಒಳ್ಳೆಯ ಪುಸ್ತಕ ಅಂತ.
ಹಾಂ ಹೇಳಿ. ಹೌದು. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಯಾವ್ಯಾವ ವಿಷಯದ ಮೇಲೆ ಮಾಹಿತಿ ಇದೆ?
ಅದರಲ್ಲಿ ಸಾಂದರ್ಭಿಕವಾಗಿ ಬೇರೆ ಬೇರೆ ವಿಷಯಗಳ ಮೇಲೆ ನಾನು ಯಕ್ಷಗಾನದ ಬಗ್ಗೆ ಲೇಖನಗಳನ್ನು ಬರೆದಂಥದ್ದುಂಟು, ಸಾಂದರ್ಭಿಕ ಲೇಖನಗಳು.
ಹ್ಞೂ ನೀವು ಎಮ್ ಎಲ್ಲಿರುವಾಗ ಏನೋ ಒಂದು ಲೇಖನ ಬರೆದದ್ದನ್ನು ಅದಕ್ಕೆ ಸೇರಿಸಿದ್ದೀರಿ ಅಂತ ಒಂದು ಕಡೆ ಹೇಳ್ತೀರಿ ನೀವು.
ಹೌದು, ಅದು ಅದೇ ಎಮ್ ಎಲ್ಲಿರುವಾಗ ಬರೆದದ್ದು ಅಂತ ಹೇಳಿದ್ದು ಶಂಭು ಹೆಗಡೆಯವರ ಭಾಷಣ.
ಹೌದು, ಶ್ಯಾಮ್ ಹೆಗಡೆಯವರ ಭಾಷಣದ್ದು ಒಂದು, ಅದಲ್ಲದೆ ಯಾವುದೋ ಒಂದು ಮತ್ತೊಂದು ಭಾಳ ಪ್ರಮುಖವಾದ ಒಂದು ಲೇಖನವನ್ನು ಜೋಶಿಯವರು ಉದ್ಧರಣೆ ಮಾಡಿದ್ದಾರೆ.
ಶಂಭು ಹೆಗಡೆಯವರ ಭಾಷಣ ಹೌದು. ಅದಲ್ಲದೆ ಒಂದು ಬರೆದಿದ್ದೇನೆ ಯಕ್ಷಗಾನದ ಬಗ್ಗೆ. ಅದು ನಮಗೆ ಕೊನೆ ಸೆಮೆಸ್ಟರ್ನಲ್ಲಿ ಯಕ್ಷಗಾನ ಎಂಬುದು ಪಠ್ಯವಾಗಿತ್ತಲ್ಲ ಎಮ್ ಎಯಲ್ಲಿ, ಆಗ ಬರೆದಂಥ ಒಂದು ಲೇಖನ.
ಹೌದು ಹೌದು, ಎಮ್ ಎಲ್ಲಿ. ಹ್ಞೂ
ಅದು ಆ ಪಾಠದ ಅವಶ್ಯಕತೆಗೆ ಅನುಗುಣವಾಗಿ ಬರೆದಂಥದ್ದು ಒಂದು ಲೇಖನ, ಒಂದು ಪ್ರಬಂಧ, ಒಂದು ಪ್ರಬಂಧವನ್ನು ಬರೀಬೇಕಾಗಿ ಆ ಆ ಪ್ರಬಂಧವನ್ನು ಸ್ವಲ್ಪ ಪರಿಷ್ಕರಿಸಿ ಅದರಲ್ಲಿ ಸಾಂಕೇತಿಕತೆಯ ಬಗ್ಗೆ ಏನೋ ಹೀಗೆ ಅದನ್ನು ಅದರಲ್ಲಿ ಸೇರಿಸಿಕೊಂಡಿದ್ದೇನೆ.
ಹ್ಞೂ ಹೌದು ಹೌದು. ಹ್ಞೂ ಒಟ್ಟು ಆ ಕೃತಿಯಲ್ಲಿ ಎಷ್ಟು?
ಒಟ್ಟು ಆ ಕೃತಿಯಲ್ಲಿ ಈಗ ಸಂಖ್ಯೆ ಕೇಳಿದರೆ ನನಗೆ ಅದರದ್ದು ನೆನಪಿಲ್ಲ.
ಹಾಂ ಸರಿ ಸರಿ, ಬೇಡ ಬೇಡ.
ಯಕ್ಷಗಾನದ ವಿವಿಧ ವಿಷಯಗಳ ಬಗ್ಗೆ ಅದರಲ್ಲಿ ಉಂಟು. ಯಕ್ಷಗಾನಾಧ್ಯಯನ ಅಂತ ಅದಕ್ಕೆ ಹೆಸರು ಕೊಟ್ಟಿದ್ದೇನೆ. ಅದರಿಂದ ಮತ್ತೆ ಬರೆದ ಲೇಖನಗಳದ್ದು ಇನ್ನೊಂದು ಸಂಕಲನ ಈಗ ಸಿದ್ಧವಾಗಿದೆ, ಮುದ್ರಿತವಾಗಬೇಕಷ್ಟೆ.
ಓ ಓಕೆ.
ಅದು ಸಾಮಾನ್ಯ ಒಂದು ಮುನ್ನೂರೈವತ್ತು ಪುಟಗಳಷ್ಟು ಆಗಬಹುದು.
ಹ್ಞೂ
ಅದರಲ್ಲಿ ಒಂದು ವಿಸ್ತೃತವಾದಂಥ ಲೇಖನ ಉಂಟು ಈಗ ಈ ಇನ್ನು ಬರುವುದಲ್ಲಿ.
ಇನ್ನು ಬರುವುದರಲ್ಲಿ ಇನ್ನು ಬರುವುದರಲ್ಲಿ ಹ್ಞೂ
ಅದು ಯಾವುದಂದರೆ ಯಕ್ಷಗಾನ ಪರಿಚಯ, ಯಕ್ಷಗಾನದ ಸಮಗ್ರ ಪರಿಚಯ.
ಹಾಂ
ಅದು ಯಾಕೆ ಬರೆದದ್ದಂತ ಹೇಳಿದರೆ, ಸ್ವರ್ಣವಲ್ಲಿ ಮಠದಿಂದ
ಹ್ಞೂ
ಒಂದು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಆಧಾರ ಗ್ರಂಥ ಇದು. ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ಆಧಾರ ಗ್ರಂಥ ಇಷ್ಟರವರೆಗೆ ಇಲ್ಲ, ಒಂದು ಬರಬೇಕು ಅಂತ ಒಂದು ಯೋಜನೆ, ಹೇಗೆ ಯಾರೋ ಒಂದಿಷ್ಟು ಹಣ ಕೊಟ್ಟು ಇದನ್ನೊಂದು ನೀವು ಮಾಡಿಸಿಕೊಡ್ಬೇಕು ಅಂತ ಯಕ್ಷಗಾನ ಬಗ್ಗೆ ಅಲ್ಲಿಯ ಸ್ವಾಮಿಗಳಿಗೆ, ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳಿಗೆ ಪ್ರೀತಿ ಉಂಟು.
ಹ್ಞೂ ಗಂಗಾಧರೇಶ್ವರ, ಹೌದು ಹೌದು.
ಆದ್ದರಿಂದ ನೀವು ಮಾಡಿಸಬೇಕು ಸ್ವಾಮೀಜಿ ಅಂತ ಹೇಳಿದರು. ಅಲ್ಲಿ ಯಕ್ಷ ಶಾಲ್ಮಲ ಅಂತ ಒಂದು ಸಂಸ್ಥೆ ಉಂಟು.
ಹ್ಞೂ
ಅಂತೂ ಅಲ್ಲಿ ಆ ಯೋಜನೆ ಪ್ರಾರಂಭ ಆಯಿತು. ಎಮ್ ಎ ಹೆಗ್ಡೆಯವರು ಹಿಂದೆ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರಾಗಿದ್ದವರು, ಸಂಸ್ಕೃತ ವಿದ್ವಾಂಸರು, ಯಕ್ಷಗಾನ ಪ್ರಸಂಗಕರ್ತರು, ಅರ್ಥಧಾರಿಗಳು.
ಅಧ್ಯಕ್ಷರಾಗಿದ್ದರು, ಹೌದು.
ನಾನು ನನ್ನ ಪಿ ಎಚ್ ಡಿ ಕ್ಷೇತ್ರ ಕಾರ್ಯ ಸಮಯದಲ್ಲಿ ಅವರ ಮನೆಗೆ ಕೂಡ ಹೋಗಿದ್ದೆ ಸಿದ್ದಾಪುರಕ್ಕೆ. ಹಸ್ತಪ್ರತಿ ಸಂಗ್ರಾಹಕರು ಕೂಡ ಹೌದು ಅವರು. ಅವರ ನೇತೃತ್ವದಲ್ಲಿ, ಅವರ ಸಂಪಾದಕತ್ವದಲ್ಲಿ ಈ ಯೋಜನೆ ತೊಡಗಿತು. ಯೋಜನೆ ತೊಡಗಿ ಅದು ಲೇಖನಗಳನ್ನು ಬೇರೆ ಬೇರೆ ಜನರಿಗೆ ವಿಷಯ ಕೊಟ್ಟರು. ನನಗೆ ಯಕ್ಷಗಾನ ಪರಿಚಯ ಎಂಬಂಥದ್ದು, ಯಕ್ಷಗಾನದ ಆಹಾರ್ಯದ ಬಗ್ಗೆ ಬೇರೆ ಲೇಖನ ಉಂಟು, ಹಾಡುಗಾರಿಕೆ ಬಗ್ಗೆ ಬೇರೆ, ವಾದ್ಯವಾದನ ಇತ್ಯಾದಿಗಳ ಬಗ್ಗೆ ಬೇರೆ, ಆಮೇಲೆ ಮೇಳಗಳ ಬಗ್ಗೆ ಬೇರೆ, ಆಮೇಲೆ ಪ್ರಸಂಗಗಳ ಬಗ್ಗೆ ಬೇರೆ ಉಂಟು.
ಹೌದು.
ಇದು ಸಮಗ್ರ ಪರಿಚಯ ಬೇಕು, ಆ ಥರದ ಸುರುವಿನ ಲೇಖನ ನಿಮ್ಮದಾಗಬೇಕು, ಬರೀರಿ ಅಂತ ಹೇಳಿದರು. ಪುಟಗಳ ಮಿತಿ ಇಲ್ಲ ಅಂತ ಹೇಳಿದರು. ಸುಮಾರು ಮುದ್ರಿತ ನೂರು ಪುಟಗಳಷ್ಟು ಲೇಖನ ಆಗಿದೆ ಅದು.
ಓ
ಅದರಲ್ಲಿ ಯಕ್ಷಗಾನ ಏನೇನು ರೂಪಾಂತರಗಳನ್ನು ಪಡೆಯಿತು, ಈಗ ಏಕವ್ಯಕ್ತಿ ಯಕ್ಷಗಾನ, ತಾಳಮದ್ದಳೆ ಎಂಬ ರೂಪಾಂತರ ಮೊದಲಿಂದಲೇ ಉಂಟು, ಇಂಥದ್ದು ಕಾವ್ಯ ತಾಳಮದ್ದಳೆ ಅಂತ ಒಂದು, ಹೀಗೆ ಈ ಥರದ್ದೆಲ್ಲ ಬೇರೆ ಬೇರೆ ರೂಪಾಂತರಗಳನ್ನು ಪಡೆದ್ವಿ.
ಹೌದು ಹೌದು.
ಆ ರೂಪಾಂತರಗಳನ್ನು ಕೂಡ ಎಲ್ಲ ಸೇರಿಸಿ ಒಂದು ಸಮೀಕ್ಷೆ ಮಾಡಿ ಒಂದು ಲೇಖನ ಬರೆದು, ಅದೇ ಆ ಲೇಖನವೂ ಸೇರಿಕೊಂಡುಂಟು ಈಗ ಇನ್ನು ಎರಡನೇ ಪುಸ್ತಕದಲ್ಲಿ.
ಇದರಲ್ಲಿ ಪುಸ್ತಕದಲ್ಲಿ.
ಅದು ಮುದ್ರಿತ ಆಗಬೇಕಷ್ಟೇ, ಸಿದ್ಧ ಆಗಿದೆ. ಆಮೇಲೆ ಆ ಲೇಖನ, ಯಕ್ಷಗಾನ ಪರಿಚಯ ಲೇಖನ ಉಂಟಲ್ಲ ಅದು, ಮತ್ತು ಇನ್ನೊಂದು ಎರಡು ಲೇಖನಗಳು ಅವನ್ನು ಸೇರಿಸಿ ಅವನ್ನು ಇಂಟ್ರೊಡಕ್ಷನ್ ಟು ಯಕ್ಷಗಾನ ಎಂಬ ಹೆಸರಿನಲ್ಲಿ ಡಾಕ್ಟರ್ ಎನ್ ಟಿ ಭಟ್ರು ಇಂಗ್ಲೀಷಿಗೆ ಅನುವಾದ ಮಾಡಿದ್ದಾರೆ.
ಹೌದು. ಓ
ಅನುವಾದ ಮಾಡಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾಣ್ತದೆ, ಈ ಉಡುಪಿಯಲ್ಲಿ ಯಕ್ಷಗಾನ ಸಮ್ಮೇಳನ ಆಯಿತು. ಆ ಸಮ್ಮೇಳನದಲ್ಲಿ ಆ ಪುಸ್ತಕ ಬಿಡುಗಡೆ ಆಗಿದೆ.
ಹೌದು, ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರರಲ್ಲಿ ಆಯಿತು
ಹೌದು, ಬಿಡುಗಡೆ ಆಗಿದೆ. ಹಾಗೆ ಇನ್ನೊಂದು ಬರುವ ಲೇ ಇದರಲ್ಲಿ ಆ ಲೇಖನವೂ ಉಂಟು.
ಅದು. ಅವರ ಹೆಸರು ಯಕ್ಷಗಾನದ ಅಕಾಡೆಮಿ ಅಧ್ಯಕ್ಷರಿದ್ದರಲ್ಲ ಅವರ, G L Hegde G L Hegde G L ಹೌದು.
ಜಿ ಎಲ್ ಹೆಗ್ಡೆ ಅಂತ, ಹೌದು, G L Hegde ಅವರ ನೇತೃತ್ವದಲ್ಲಿ ಆದಂಥದ್ದು. ಹಾಗೆ ಮೊದಲಿಂದಲಿಯೂ ನಾನು ಯಕ್ಷಗಾನದ ಬಗ್ಗೆ ಬರೆದ ಬೇರೆ ಬೇರೆ ಲೇಖನಗಳು, ಈ ಎರಡನೇದಲ್ಲಿಯೂ ಹಾಗೆ ಬೇರೆ ಬೇರೆ ಲೇಖನಗಳು, ಸಾಂದರ್ಭಿಕವಾದಂಥ ಲೇಖನಗಳು.
ಇದರಲ್ಲೂ
ಕೆಲವು ಯಕ್ಷಗಾನ ಸ್ಮರಣ ಸಂಚಿಕೆಗಳಿಗೆ, ಕೆಲವು ಸಂಸ್ಮರಣ ಗ್ರಂಥಗಳಿಗೆ, ಕೆಲವು ಅಭಿನಂದನಾ ಗ್ರಂಥಗಳಿಗೂ ಲೇಖನಗಳನ್ನು ಕೇಳಿದಂಥದ್ದುಂಟು. ಆ ಸಂದರ್ಭದಲ್ಲಿ ಬೇರೆ ಬೇರೆ ವಿಷಯಗಳನ್ನು ಹಿಡಿದುಕೊಂಡು ಮಾಡಿದಂಥದ್ದುಂಟು.
ಈಗ ನೀವು ಇಷ್ಟೆಲ್ಲ ಯಕ್ಷಗಾನದ ಬಗ್ಗೆ ಕೆಲಸ ಮಾಡಿದ್ದೀರಿ, ವೇಷಧಾರಿಯಾಗಿ ಅಥವಾ ಅರ್ಥಧಾರಿಯಾಗಿ ನಿಮ್ಮ ಆಸಕ್ತಿ ಹೇಗಿತ್ತು?
ಹ್ಞೂ ಹ್ಞೂ ವೇಷಧಾರಿ ಆಗಲಿಲ್ಲ ನಾನು. ಹ್ಞೂ ಅಲ್ಲ, ಅರ್ಥಧಾರಿಯಾಗಿ ನಾನು ಸ್ವಲ್ಪ ಕೆಲಸ ಮಾಡಿದಂಥದ್ದು ಹೌದು. ನಾವು ಉಡುಪಿಯಲ್ಲಿ ನೆಲೆಸಿದ ಮೇಲೆ, ಉಡುಪಿಯ ಹತ್ರ ಆತ್ರಾಡಿಯಲ್ಲಿ ನೆಲೆಸಿದ ಮೇಲೆ ಅಲ್ಲೇ ಒಂದು ಯಕ್ಷಗಾನ ಕೂಟ ಅಂತ ಹೇಳಿಕೊಂಡು ಮಾಡಿ ಅದನ್ನು ವಾರ ವಾರ ನಾವು ಸೇರುವುದು, ಅರ್ಥ ಹೇಳಲಿಕ್ಕೆ ಅಭ್ಯಾಸ ಮಾಡೋದು ಇತ್ಯಾದಿಗಳೆಲ್ಲ ಇತ್ತು.
ಕೂಟ,
ಆ ಸಂದರ್ಭದಲ್ಲಿ ನಮ್ಮದೇ ವರ್ಷಕ್ಕೊಂದು ಸಲ ಒಂದು ದೊಡ್ಡ ಕೂಟ ಮಾಡೋದು, ಹಿರಿಯ ವಾರ್ಷಿಕ ಸ್ಥಾಪನಾ ದಿನಾಚರಣೆ ಅಂಥೇಳಿ, ಅದರಲ್ಲಿ ಹಿರಿಯ ಅರ್ಥಧಾರಿಗಳನ್ನು ಕರೆದು ಅವರ ಜೊತೆಗೆ ನಾವು ಅರ್ಥ ಹೇಳೋದು, ಈ ಥರ ಎಲ್ಲ ಮಾಡ್ತಾ ಇದ್ದೆವು.
ವಾರ್ಷಿಕೋತ್ಸವ.
ಅದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಂತ ಹೇಳ್ಬೋದು. ಅದು ಕೊನೆ ಕೊನೆಗೆ ಅಷ್ಟು ಸರಿ ನಡೀಲಿಲ್ಲ ಅದು, ಅಂತೂ ಅಷ್ಟು ಅವಧಿಯಲ್ಲಿ ಅದು ನಡೀತು. ಅದರಲ್ಲಿ ಹೊಸಬರು ಮತ್ತೆ ಮತ್ತೆ ಬರಲಿಲ್ಲ, ನಾವು ಇದ್ದವರೇ ಅದರಲ್ಲಿ ಪ್ರತಿ ವಾರ ಸೇರುವುದು ಹೀಗೆ ಹೋಯಿತು. ಆದ್ದರಿಂದ ಈಗ ಆ ಕೂಟ ನಿಂತಿದೆ, ಈಗ ಇಲ್ಲ, ಅದು ಈಗ ಅದು ಸಕ್ರಿಯವಾಗಿಲ್ಲ.
ಆದರೆ
ಅಲ್ಲಿ ಅರ್ಥ ಹೇಳುವ ಸಮಯದಲ್ಲಿ ಅಲ್ಲಿಯೂ ನಾನು ಅರ್ಥ ಹೇಳಿದ್ದುಂಟು. ಮತ್ತು ಬೇರೆ ಬೇರೆ ಯಕ್ಷಗಾನ ಸಂಘಗಳಲ್ಲಿ, ಈಗ ಕಿನ್ನಿಗೋಳಿಯಲ್ಲಿ,
ಹಾಂ ಹೊರಗಡೆ ಹೋಗಿದ್ದೀರಿ ಹಾಗಾದ್ರೆ.
ಹೌದು, ಅಲ್ಲೆಲ್ಲ ಅರ್ಥ ಹೇಳಿದಂಥದ್ದುಂಟು.
ಹ್ಞೂ.
ಬೇರೆ ಕಡೆಗಳು ಆಕಾಶವಾಣಿಯಲ್ಲಿಯೂ ನಮ್ಮದೊಂದು ತಂಡ ಇತ್ತು.
ಆಕಾಶವಾಣಿಗೂ ಬಂದಿದ್ದೀರಿ. ಹಾಂ, ಅದು ಆತರಾಡಿದ್ದೇ ತಂಡ.
ಈಗ ಆತರಾಡಿದ್ದೇ ತಂಡ ಈಗ ಸಕ್ರಿಯವಾಗಿಲ್ಲ.
ಹ್ಞೂ
ಇಲ್ಲಿ ಆಕಾಶವಾಣಿಯಲ್ಲಿಯೂ ವರ್ಷಕ್ಕೆ ಒಂದೋ ಎರಡೋ ತಾಳಮದ್ದಳೆ, ಅದು ಒಂದು ಗಂಟೆಯ ಸೀಮಿತ ಅವಧಿಯ ತಾಳಮದ್ದಳೆ ಮಾಡಿದಂಥದ್ದುಂಟು.
ಹ್ಞೂ ಹ್ಞೂ. ಸಾಮಾನ್ಯ ಯಾವ ಪಾತ್ರವನ್ನು ಹೆಚ್ಚು ನೀವು ಇಷ್ಟಪಡೋದು?
ಅಲ್ಲ, ಪಾತ್ರ ಆಯಾ ಸಂದರ್ಭಕ್ಕೆ ಯಾವುದು ಬೇಕಾಗ್ತದೋ ಅದು. ರಾಕ್ಷಸ ಪಾತ್ರ ಇತ್ಯಾದಿಗಳು ಇಲ್ಲ, ಸ್ವಲ್ಪ ಸೌಮ್ಯವಾದಂಥ ಪಾತ್ರಗಳನ್ನು ಮಾಡಿದಂಥದ್ದಷ್ಟೇ.
ಹ್ಞೂ ಹ್ಞೂ
ಹಿರಿಯ ಅರ್ಥಧಾರಿಗಳ ಜೊತೆಗೆ ಅರ್ಥ ಹೇಳಿದಂಥದ್ದು ಕೂಡ ಉಂಟು.
ಹ್ಞೂ
ರಾಮದಾಸ್ ಸಾಮಗರ ಜೊತೆಗೆ ನಾನು ಒಂದು ಅರ್ಥ ಹೇಳಿದಂಥದ್ದು ನೆನಪಾಗ್ತದೆ, ಸಣ್ಣ ಅರ್ಥ ಅದು.
ಹ್ಞೂ.
ಈ ಹನುಮಂತ ವಟುವಿನ ವೇಷದಲ್ಲಿ ಶ್ರೀರಾಮನ ಕಡೆಗೆ ಹೋಗಿ ಸುಗ್ರೀವನ ಕಡೆಗೆ ಕರೆದುಕೊಂಡು ಬರುವಂಥ ಒಂದು ಸಂದರ್ಭ ಉಂಟಲ್ಲ, ಆ ವಟುವಿನ ಆ ಪಾತ್ರವನ್ನು ಅವರ ಜೊತೆಗೆ ಮಾಡಿದಂಥದ್ದುಂಟು.
ಓ, ಹೌದೌದು ಹೌದೌದು ಹೌದು. ಆ ಋಷ್ಯಮುಖ ಪರ್ವತದಲ್ಲಿ.
ಉಮಾಕಾಂತ ಭಟ್ಟರ ಜೊತೆಗೆ, ಹೌದು, ಉಮಾಕಾಂತ ಭಟ್ಟ ಜೊತೆಗೆ ಅವರ ಸುಧನ್ವನಿಗೆ ನಾನು ಪ್ರಭಾವತಿ ಮಾಡಿದಂಥದ್ದುಂಟು.
ಹೌದು.
ಸ್ತ್ರೀವೇಷ ಪಾತ್ರವನ್ನು ಹೇಳಿದಂಥದ್ದುಂಟು, ಇಲ್ಲ ಅಂತಲ್ಲ.
ಹ್ಞೂ.
ಆದರೆ ಒಂದು ಗಮನಿಸಬೇಕು, ನನ್ನದು ಯಕ್ಷಗಾನ ಅರ್ಥಗಾರಿಕೆ ನನ್ನ ಕ್ಷೇತ್ರ ಅಲ್ಲ.
ಹಾಂ, ಓಕೆ.
ನಾನು ಆತ್ರಾಡಿಗೆ ಹೋದಾಗ ಅಲ್ಲಿ ಯಾವುದೇ ಸಾಂಸ್ಕೃತಿಕ ಚಟುವಟಿಕೆ ಹೆಚ್ಚು ಕಾಣಲಿಲ್ಲ ಅಂತ ಹೇಳ್ಕೊಂಡು ಇಲ್ಲಿ ಯಕ್ಷಗಾನದವರಾದರೆ ಬರ್ಬೋದು ಅಂತ ಹೇಳಿದ್ರು. ಆಗ ನಾವು ಯಕ್ಷಗಾನ ನಮಗದು ಆಗ್ತದೆ ಅಂತ ನಾವು ಒಂದು ಸೇರುವಂಥ ಒಂದು ಸಾಂಸ್ಕೃತಿಕ ಚಟುವಟಿಕೆ ಬೇಕು ಅಂತ ಹೇಳೋ ದೃಷ್ಟಿಯಿಂದ ಅಲ್ಲಿ ಸೇರಿಕೊಂಡದ್ದು
ಹಾಗೆ ಸೇರಿಕೊಂಡದ್ದು. ಹಾಗೆ ಹಾಗಂತ ನಿಮಗೆ ಬಾಲ್ಯದಲ್ಲಿ ಆಸಕ್ತಿ ಇರಲಿಲ್ವ ಯಕ್ಷಗಾನಕ್ಕೆ ಹೋಗುವುದು?
ಇತ್ತು. ಇತ್ತು ಬಾಲ್ಯದಲ್ಲಿ ಆಸಕ್ತಿ, ಯಕ್ಷಗಾನದ ಆಸಕ್ತಿ ಮೊದಲೇ ಇತ್ತು.
ಹ್ಞೂ.
ಗುಂಡ್ಮಿ ಚಂದ್ರಶೇಖರ ಐತಾಳರು ನೀನಾದರೆ ಸಂಶೋಧನೆ ಮಾಡು ಅಂತ ಹೇಳಿದಂದಿನಿಂದ ಅಲ್ಲ, ಮೊದಲೇ ಇತ್ತು.
ಅಲ್ಲ. ಹಾಂ,
ನಮ್ಮ ಗ್ರಾಮ ಕರೋಪಾಡಿ, ಕರೋಪಾಡಿಯಲ್ಲೇ ಈ ಪದ್ಯಾಣ ಎಂಬಂಥದ್ದಿರುವುದು.
ಹೌದು, ಹತ್ತಿರದ.
ಪದ್ಯಾಣದಲ್ಲಿ ತುಂಬ ಯಕ್ಷಗಾನ ಕಲಾವಿದರು.
ಹೌದೌದು.
ಪದ್ಯಾಣ ಮಾಂಬಾಡಿ ನಾರಾಯಣ ಭಾಗವತರು ಎಂಬಂಥ ಹಿರಿಯ ಭಾಗವತರು ನಮ್ಮ ನೆರೆಮನೆ.
ಓ,
ಮಾಂಬಾಡಿ ಅಂದರೆ ನಮ್ಮಲ್ಲಿಂದ ಕೂಗಿದರೆ ಕರೆದರೆ ಕೇಳುವಷ್ಟು ದೂರ, ಅಲ್ಲಿಂದ ಯಾವಾಗಲೂ ಮದ್ದಳೆ ನಮ್ಮಲ್ಲಿ ಕೇಳ್ತಾ ಇತ್ತು ಮನೆಗೆ.
ಕೇಳ್ತಾ ಇತ್ತು. ಹೌದು.
ಆಮೇಲೆ ಅವರು ಪದ್ಯಾಣ ಕುಟುಂಬದವರು. ಆಮೇಲೆ ಪದ್ಯಾಣ ಪುಟ್ಟು ನಾರಾಯಣ ಭಟ್ರು ಅಂತ ಅವರ ಮಾಂಬಾಡಿ ನಾರಾಯಣ ಭಾಗವತರ ಮಾರ್ಗದರ್ಶಕರು ಅವರು, ಪದ್ಯಾಣ ಪುಟ್ಟು ನಾರಾಯಣ ಭಟ್ರು ಅಂತೇಳಿ.
ಹ್ಞೂ.
ಅವರ ಪರಂಪರೆ ಬರೀ ಪದ್ಯಾಣ ಗಣಪತಿ ಭಟ್ರು ಅಂತೆಲ್ಲ ಭಾಗವತರು ಎಲ್ಲ ಅವರ ಪರಂಪರೆಯವರು, ಕುಟುಂಬದ ಮನೆಯವರೇ.
ಗಣಪತಿ ಭಟ್ರು. ಹೌದು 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 ಹೌದು. ಅಂತೂ
ಹೀಗೆ ಅಲ್ಲಿ ಆಸಕ್ತಿ ಇತ್ತು ಒಂದು.
ಹ್ಞೂ.
ಎರಡನೇದು, ಈ ಭಾಗವತರ ಶಿಷ್ಯವರ್ಗದವರು ಎಲ್ಲ ಸೇರಿಕೊಂಡು ಮತ್ತು ಅಲ್ಲಿಯ ತರುಣರು ಸೇರಿಕೊಂಡು ನಮ್ಮ ಮಿತ್ತನಡ್ಕ ಶಾಲೆಯಲ್ಲಿ ರಾತ್ರಿ ಹೊತ್ತು ಹದಿನೈದು ದಿವಸಕ್ಕೊಮ್ಮೆಯೋ ತಿಂಗಳಿಗೊಮ್ಮೆಯೋ ಎರಡು ತಿಂಗಳಿಗೊಮ್ಮೆಯೋ ಒಂದು ಯಕ್ಷಗಾನ ಕೂಟಗಳನ್ನು ಮಾಡ್ತಾಯಿದ್ರು. ಅಂದರೆ ಅರ್ಥ ಹೇಳೋದು.
ಓ, ಓಕೆ.
ಅದು ಇಡೀ ರಾತ್ರಿ ನಡೀತಾ ಇತ್ತು. ಗ್ಯಾಸ್ ಲೈಟ್ ಇಟ್ಟು, ಕರೆಂಟೆಲ್ಲ ಬರುವ ಮೊದಲು ಗ್ಯಾಸ್, ನಾವೆಲ್ಲ ಸಣ್ಣವರು.
ಒಬ್ಬ ಹೌದಪ್ಪ,
ಆಗ ಅಲ್ಲಿಗೆ ಹೋಗಿ ಅದನ್ನು ರಾತ್ರಿ ಇಡೀ ಕೇಳಿ ಒಂದು ವೇಳೆ ಅದು ಎರಡೋ ಮೂರೋ ಗಂಟೆಗೆ ಮುಗಿದ್ರೆ ಅಲ್ಲೇ ನಿದ್ರೆ ಮಾಡಿ ಮರುದಿವಸ ಬೆಳಗ್ಗೆ ಬರ್ತಾ ಇದ್ದದ್ದು ಎಷ್ಟು ಉಂಟು.
ಮನೆಗೆ ಬರುವಂಥದ್ದು. ಓ,
ಆವಾಗ ನಮ್ಮ ಊರಿನ ಅರ್ಥಧಾರಿಗಳು, ಈಗ ಪ್ರಸಿದ್ಧ ಭಾಗವತರಾಗಿ ಆಮೇಲೆ ಈಗ ಇಲ್ಲ ಅವರು, ತೆಂಕಬೈಲು ತಿರುಮಲೇಶ್ವರ ಶಾಸ್ತ್ರಿ ಅಂಥೇಳಿ ಅವರು ಅದರಲ್ಲಿ ಭಾಗವತಿಕೆ ಮಾಡ್ತಾಯಿದ್ರು.
ಹ್ಞೂ.
ಮತ್ತು ಊರಿನ ಕೆಲವರು ಭಾಗವತಿಕೆ ಅಭ್ಯಾಸ ಇರುವವರು, ಹವ್ಯಾಸಿಗಳು ಬರ್ತಾಯಿದ್ರು.
ಗೊತ್ತಿದ್ದವರು. ಹ್ಞೂ. ಹವ್ಯಾಸ.
ಆಮೇಲೆ ಪೈವಳಿಕೆ ಆ ಕಡೆಯಿಂದೆಲ್ಲ ಬರ್ತಾಯಿದ್ರು, ದೇವಕಾನ ಕೃಷ್ಣ ಭಟ್ರು ಇತ್ಯಾದಿ ಬರ್ತಾಯಿದ್ರು.
ಹ್ಞೂ. ಆ ಚೆಂಡೆಯವರೆಲ್ಲ ಬರ್ತಿದ್ರೇನೋ ಕುದುರೆ ಕೊಂಡು.
ಆಮೇಲೆ ಇವರು ನಮ್ಮ ಸೇರಾಜೆ ಸೇರಾಜ್ ಸೀತಾರಾಮ್ ಭಟ್ರು ಯಕ್ಷಗಾನ ಪ್ರಸಂಗಕರ್ತರು, ಒಳ್ಳೆಯ ಅರ್ಥಧಾರಿಗಳು, ಪ್ರವಚನಕಾರರು ಅವರು.
ಸರಿ. ಹೌದು ಹೌದು
ಅವರ ಅಣ್ಣ ಗೋಪಾಲಕೃಷ್ಣ ಭಟ್ರು, ಆಮೇಲೆ ಅವರ ಅಣ್ಣ ಸೇರಾಜೆ ತಿರುಮಲೇಶ್ವರ ಭಟ್ರು ಅಂತ ಇದ್ದರು. ಅವರು ಅವರು ತುಂಬ ಪ್ರಸಿದ್ಧರಲ್ಲ, ನಮ್ಮ ಗ್ರಾಮದ ಮಟ್ಟದಲ್ಲೆಲ್ಲ ಮಾಡ್ತಾಯಿದ್ರು.
ಹೌದು ಹೌದು. ಹ್ಞೂ
ಆಮೇಲೆ ತೆಂಕಬೈಲು ನರಸಿಂಹ ಭಟ್ರು ಅಂತ ಒಬ್ಬರು ಇದ್ದರು, ಅವರು ಈ ಭಾಗವತರ ಚಿಕ್ಕಪ್ಪ. ಅವರ ಮಗ ತಿರುಮಲೇಶ್ವರ ಭಟ್ರು ಅಂತ ಇದ್ದರು.
ಹ್ಞೂ
ಆಮೇಲೆ ದೇವಕಾನ ಕೃಷ್ಣ ಭಟ್ರು, ಅಲ್ಲಿಂದ ಬೇರೆ ಒಂದೆರಡು ಜನ ಬರ್ತಾಯಿದ್ರು. ಮತ್ತು ಹೀಗೆ ಇದರಲ್ಲಿ ಆಸಕ್ತಿ ಇದ್ದ ಹಲವರು ಅಲ್ಲಿ ಸೇರ್ತಾಯಿದ್ರು.
ಹ್ಞೂ
ರಾತ್ರಿ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಇರ್ತಾಯಿದ್ರು. ಅವರು ಯಕ್ಷಗಾನದ ಗುರುಗಳು, ಮಾಂಬಾಡಿ ಭಾಗವತರ ಮಗ, ಒಳ್ಳೆ ಚೆಂಡೆ ಮದ್ದಳೆ ಭಾಗವತಿಕೆ ಇದರಲ್ಲಿ ಎಲ್ಲದಲ್ಲಿಯೂ ಗುರುಗಳವರು.
ಹ್ಞೂ ಹ್ಞೂ
ಹಾಗೆ ಬಾಲ್ಯದಲ್ಲೇ ಅದಿತ್ತು. ಆಮೇಲೆ ನಾವು ಕನ್ಯಾನ ಹೈಸ್ಕೂಲಿಗೆ ಹೋಗುವಾಗ ಒಂದು ಸ್ಕೂಲ್ ಡೇಯಲ್ಲಿ ಒಂದು ಯಕ್ಷಗಾನದಲ್ಲಿ ಭಾಗವಹಿಸಿದ ನೆನಪುಂಟು. ಒಂದು ಒಂದು ಸಲ ವೇಷ ಹಾಕಿದ್ದೇನೆ, ಒಂದು ಸ್ತ್ರೀ ವೇಷ.
ವೇಷ ಹಾಕಿದ್ದುಂಟು. ಓಹ್ ಓ
ಅದು ಕೀರಿಕ್ಕಾಡು ವಿಷ್ಣು ಭಟ್ರದ್ದು ಒಂದು ಪ್ರಸಂಗ. ಆ ಪ್ರಸಂಗದಲ್ಲಿ ಒಂದು ಶಿವಪಂಚಾಕ್ಷರಿ ಮಹಿಮೆ ಅಂತ, ಅದರಲ್ಲಿ ಒಂದು ರಂಭೆಯ ವೇಷ ಹಾಕಿದಂಥದ್ದು ನೆನಪಿಗೆ ಬರ್ತದೆ.
ಓ ಓ ಹ್ಞೂ
ಅದಷ್ಟೇ ಹೊರತು ಮತ್ತು ನಾನು ವೇಷಧಾರನಲ್ಲ, ಮತ್ತು ನಾನು ಕುಣಿತ ಅಭ್ಯಾಸ ಮಾಡಲೂ ಇಲ್ಲ.
ಹ್ಞೂ
ನಾನು ವಿವೇಕಾನಂದ ಕಾಲೇಜಿಗೆ ಹೋಗ್ತಾ ಇದ್ದ ಕಾಲದಲ್ಲಿ ಅಮೃತ ಸೋಮೇಶ್ವರರು ಒಂದು ಯಕ್ಷಗಾನದ ಕೂಟವನ್ನೆಲ್ಲ ಮಾಡ್ತಾಯಿದ್ದರು, ಅದರಲ್ಲೆಲ್ಲ ಭಾಗವಹಿಸ್ತಾ ಇದ್ದರು.
ಕೂಟ ಮಾಡ್ತಿದ್ರಲ್ಲ.
ಆವಾಗ ಕಲಿಸುವಾಗ ನಾನು ಹೋಗ್ತಾ ಇದ್ದೆ, ಇಲ್ಲ ಅಂತ ಅಲ್ಲ. ಆದರೆ ನಾನು ಯಕ್ಷಗಾನ ಕಲಾವಿದನಾಗಿ ನನ್ನ ಕ್ಷೇತ್ರ ಅದು ಅಲ್ಲ ಎಂಬ ಪ್ರಜ್ಞೆ ಯಾವಾಗಲೂ ನನಗಿತ್ತು. ಅರ್ಥ ಹೇಳಿದ್ದೇನೆ, ಈಗಲೂ ಬೇಕಾದರೆ ಅರ್ಥ ಹೇಳುವ ಧೈರ್ಯ ಉಂಟು.
ಹೌದು
ಆದರೆ ಅದರಲ್ಲಿ ಕಲಾವಿದನಾಗಿ ಮುಂದೆ ಹೋಗುವಂಥ ವಿಷಯ ಇಲ್ಲ. ಯಾಕೆಂದರೆ ನನ್ನದು ಸಾಹಿತ್ಯ, ನನ್ನ ಕ್ಷೇತ್ರ ಸಾಹಿತ್ಯ, ಅಧ್ಯಾಪನ ಇತ್ಯಾದಿ.
ಹೌದು ಹೌದು.
ಇದುವರೆಗೆ Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಡಾಕ್ಟರ್ ಅರುಣ್ ಕುಮಾರ್ ಎಸ್ಆರ್ ಅವರು ನಡೆಸಿಕೊಟ್ಟ ಮಾತುಕತೆಯ ಐದನೆಯ ಭಾಗ ಕೇಳಿದಿರಿ. ಇದು ಇಂದಿನ Smriti Dhwani. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.